ಜಮ್ಮು ಕಾಶ್ಮೀರದಲ್ಲಿ ನಡೆದ ಹಿಂದೂಗಳ ಹತ್ಯೆ ಅತ್ಯಂತ ನೋವಿನ ಸಂಗತಿ. ಇದನ್ನು ಹಿಂದೂ ಸಮಾಜ ಸಹಿಸಲು ಸಾಧ್ಯವೇ ಇಲ್ಲ. ತಕ್ಷಣ ಉಗ್ರವಾದಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಕೈಬಳೆ, ಕಿವಿಯೋಲೆ, ಮಾಂಗಲ್ಯ, ಜನಿವಾರ ಇವೆಲ್ಲ ಹಿಂದೂ ಧರ್ಮದ ಅತ್ಯಂತ ಶ್ರೇಷ್ಠ ಸಂಪ್ರದಾಯದ ಸಂಕೇತವಾಗಿದೆ. ಇತ್ತೀಚೆಗೆ ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರ ಇದೆ ಎಂದು ಪರೀಕ್ಷೆಗೆ ಒಳಗಡೆ ಬಿಡದೆ ವಿದ್ಯಾರ್ಥಿಗಳಿಗೆ ಕೆಲವು ಅಧಿಕಾರಿಗಳು ಪರೀಕ್ಷೆ ಬರೆಯಲು ಅವಕಾಶ ನೀಡದೆ ಅನ್ಯಾಯ ಮಾಡಿದ್ದಾರೆ. ಇದು ಇಡೀ ಹಿಂದೂ ಸಮಾಜದ ಧಾರ್ಮಿಕ ಭಾವನೆಗೆ ಕೊಟ್ಟ ಹೊಡೆತ. ತಕ್ಷಣ ಅಂತಹ ಅಧಿಕಾರಿಗಳಿಗೆ ಕೇವಲ ಅಮಾನತು ಮಾಡಿದರೆ ಸಾಲದು, ವಜಾಗೊಳಿಸಬೇಕು. ಅಷ್ಟೇ ಅಲ್ಲ, ತಕ್ಕ ಶಿಕ್ಷೆ ಆಗಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಪರೀಕ್ಷೆಗಳಲ್ಲಿ ಕೈಬಳೆ, ಕಿವಿಯೋಲೆ, ಮಾಂಗಲ್ಯ ತೆಗೆದಿಡಬೇಕೆಂಬುದು ನಿಯಮವನ್ನು ಕೂಡಲೇ ತೆಗೆದುಹಾಕಬೇಕು. ಮುಸಲ್ಮಾನರಿಗೆ ಬುರ್ಕಾ ಹಾಕಲು ಅವಕಾಶ ಕೊಡುತ್ತಾರೆ, ಆದರೆ ಹಿಂದೂಗಳಿಗೆ ಮಾತ್ರ ಯಾಕೆ ಅನ್ಯಾಯ ಎಂದು ಪ್ರಶ್ನಿಸಿ ಹೊನ್ನಾವರ ತಾಲೂಕಾ ಸಮಸ್ತ ಹಿಂದೂ ಸಮಾಜದ ವತಿಯಿಂದ ಶುಕ್ರವಾರ ತಹಶೀಲ್ದಾರರ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಲಾಯಿತು. ಗ್ರೇಡ್ 2 ತಹಶೀಲ್ದಾರ್ ಉಷಾ ಪಾವಸ್ಕರ್ ಮನವಿ ಸ್ವೀಕರಿಸಿದರು. ಮನವಿ ಸಲ್ಲಿಸಿದ ಬಳಿಕ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಮಾತನಾಡಿ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಾಗಿ ಏನು ಬೇಕಾದರೂ ಮಾಡುತ್ತದೆ, ವಿರೋಧ ಪಕ್ಷಗಳ ಮೇಲೆ ಎಫ್ಐಆರ್ ದಾಖಲಿಸುತ್ತದೆ, ಇದು ಎಫ್ಐಆರ್ ಸರ್ಕಾರ ಎಂದು ಆರೋಪಿಸಿದರು. ಹಿಂದೂಗಳ ಧಾರ್ಮಿಕ ನಂಬಿಕೆಗಳಾದ ಜನಿವಾರ, ಮಾಂಗಲ್ಯ, ಕಾಲುಂಗುರ, ಕೈಬಳೆ ತೆಗೆಸುವುದರ ವಿರುದ್ಧ ಎಲ್ಲರೂ ಒಟ್ಟಾಗಿ ವಿರೋಧ ಮಾಡಬೇಕು ಎಂದರು. ಜಮ್ಮು ಕಾಶ್ಮೀರದಲ್ಲಿ ದಾಳಿ ಮಾಡಿದ ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮವನ್ನು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮಾಡುತ್ತಿದೆ ಎಂದರು.
ಹತ್ಯೆ ಆದ ನಂತರ ಇನ್ನು ನಮ್ಮ ಜಿಲ್ಲೆಗೆ ಬರೋದೇನು ದೂರ ಇಲ್ಲ ಅನ್ನುವಂಥದ್ದನ್ನು ಹೇಳಿದ್ನಲ್ಲ, ಅದಕ್ಕಾಗಿ ನಾವೆಲ್ಲ ಹಿಂದೂಗಳು ಒಟ್ಟಾಗಬೇಕಾಗಿದೆ. ಇವತ್ತು ಎಲ್ಲ ತ್ಯಾಗವನ್ನು ಮಾಡಿ ಅಧಿಕಾರ ಬಿಟ್ಟು ನಾವು ಒಟ್ಟಾಗಬೇಕಾಗಿದೆ ಅನ್ನುವಂಥದ್ದನ್ನು. ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರು ಬರೇ ಅಧಿಕಾರದ ಲಾಲಸೆ ಇದ್ದಾರೆ ಬಿಟ್ಟರೆ ಅಭಿವೃದ್ಧಿ ಪರವಾಗಿ ಇಲ್ಲ ಎನ್ನುವಂಥದ್ದನ್ನು ಇವತ್ತು ನಾನು ಅಧಿವೇಶನದಲ್ಲೇ ಹೇಳಿದ್ದೇನೆ. ಏನು ಹೇಳಿದ್ದೇನೆ ಅಂತ ಹೇಳಿದರೆ, ನಮ್ಮ ಸರ್ಕಾರ ಇದ್ದಾವಾಗ ಎಲ್ಲ ಬಡ ಜನರಿಗೆ ಮನೆಗಳನ್ನು ಕೊಟ್ಟಿದ್ವಿ, ಆಶ್ರಯ ಮನೆ. ಒಂದೇ ಒಂದು ಕಂತು ಕೊಟ್ಟಿದ್ದಾರೆ, ಉಳಿದ ಕಂತು ಇನ್ನೂ ತನಕ ಬಿಡುಗಡೆನೆ ಮಾಡಿಲ್ಲ ಅಂತ ಹೇಳಿದ್ರೆ ಇವರು ಏನಾಗಿದ್ದಾರೆ, ದಿವಾಳಿ ಆಗಿದ್ದಾರೆ ಅನ್ನುವಂಥದ್ದಕ್ಕೆ ಸಂಪೂರ್ಣ ನಿದರ್ಶನ ಅದು ಒಂದೇ ಸಾಕು ಅನ್ನುವಂಥದ್ದನ್ನು. ಅಭಿವೃದ್ಧಿ ಎಲ್ಲಿದೆ? ಎಲ್ಲಾದ್ರೂ ನೀವು ಒಂದಾದ್ರೂ ಒಂದು ಶಾಲೆ ರಿಪೇರಿ ಮಾಡಿದ್ದು ಎಲ್ಲಾದ್ರೂ ನೋಡಿದಿರಾ? ಇಲ್ಲ, ಶಾಲೆ ರಿಪೇರಿ ಇಲ್ಲ. ಮಾನ್ಯ ಉಸ್ತುವಾರಿ ಸಚಿವರು ಮೊದಲನೇ KDP ಸಭೆ ಕಾರವಾರದಲ್ಲಿ ಹೇಳಿದರು, ನೀವು ಯಾರೂ ಶಾಲೆ ರಿಪೇರಿ ಮಾಡೋದು ಬೇಡ, ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಹೊಸ ಕಟ್ಟಡವನ್ನೇ ಶಾಲೆ ಕಟ್ಟಿಸ್ತೇನೆ ನಾನು ಅನ್ನುವಂಥದ್ದು ಹೇಳಿದ್ರು. ಅದನ್ನು ನಾನು ಕಾಯ್ತಾ ಇದ್ದೆ. ಅದರ ನಂತರ 1.5 ವರ್ಷದ ನಂತರ KDP ಸಭೆಯಲ್ಲಿ ಮತ್ತೆ ಹೋಗಿ ಮಾನ್ಯ ಸಚಿವರಿಗೆ ಕೇಳಿದೆ, ನೀವು ಹಿಂದಿನ ಫಸ್ಟ್ KDP ಸಭೆಯಲ್ಲಿ ಹೇಳಿದರೆ ಒಂದೇ ಒಂದು ಶಾಲೆ ರಿಪೇರಿ ಮಾಡೋದು ಬೇಡ, ಏನಿದ್ರು ಹೊಸ ಕಟ್ಟಡ ಕಟ್ಟೋಣ ಅನ್ನುವಂಥದ್ದನ್ನು. ಆಮೇಲೆ ಅಲ್ಲೇ DDPR ಇದ್ರು, ಕೇಳಿದ್ವಿ. DDPR ಹೇಳಿದ್ರು ಕೇವಲ ಒಂದೇ ಒಂದು ಶಾಲೆ ಹೊಸ ಕಟ್ಟಡ ಬಂದಿದೆ, ಬಂದಿದ್ದು ಯಾರ್ದು ಹಿಂದೆ ಅಂತ ಹೇಳಿದ್ರೆ, ನಮ್ಮ ಬಿಜೆಪಿ ಸರ್ಕಾರ ಇದ್ದಾವಾಗ ವಿವೇಕ್ ಕೊಠಡಿಗಳು ಇಡೀ ನಮ್ಮ ರಾಜ್ಯಾದ್ಯಂತ, ಅದು ನನ್ನ ಕ್ಷೇತ್ರದಲ್ಲೂ ಸಹ ನಾನು ಬಹಳಷ್ಟು ಕಡೆ ಎಲ್ಲಿ ಮಣ್ಣಿನ ಗೋಡೆ ಇದೆ ಅಲ್ಲಿ ಕಲ್ಲಿನ ಗೋಡೆ ಕಟ್ಟುವಂಥ ಕೆಲಸ ನಮ್ಮ ಸರ್ಕಾರ ಇದ್ದಾಗ ಮಾಡಿದೆ. ಅವರು ಸಂಪೂರ್ಣವಾಗಿ ದಿವಾಳಿಯಾಗಿದ್ದಾರೆ ಅನ್ನುವಂಥದ್ದಕ್ಕೆ ಎರಡು ಮಾತಿಲ್ಲ ಅನ್ನುವಂಥದ್ದನ್ನು ಪ್ರತಿದಿನ ವಿದ್ಯುತ್ ದರ ಏರಿಸೋದು, ಹಾಲಿನ ದರ ಏರಿಸೋದು, ಮದ್ಯದ ದರ ಏರಿಸೋದು, ಯಾವುದಕ್ಕೆ ಇವತ್ತು ಅವರು ಏರಿಸ್ತಾ ಇಲ್ಲ ಹೇಳ್ರಿ. ಆದರೂ ಅವರಿಗೆ ಸಾಕಾಗ್ತಾ ಇಲ್ಲ. 60,000 ಕೋಟಿ ಈ ಗ್ಯಾರಂಟಿಗೆ ಬೇಕಾಗಿದೆ. ಆ ಗ್ಯಾರಂಟಿಗೀಗ ನಿನ್ನೆ ಮೊನ್ನೆ ನಮ್ಮ ಭಾಗ್ಯಲಕ್ಷ್ಮಿ ಯೋಜನೆಗೆ, ಭಾಗ್ಯ ಅಲ್ಲ, ಗೃಹಲಕ್ಷ್ಮಿ ಯೋಜನೆಗೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, 3 ತಿಂಗಳದು ನಿಮ್ಗೆ ಒಂದೇ ಸರಿ ಕೊಡ್ತೇವೆ ಅನ್ನುವಂಥದ್ದು, ಕಂತನ್ನು ಹಾಕ್ತೇವೆ ಅನ್ನುವಂಥದ್ದು. ಅಂದರೆ ಅವ್ರ ಪರಿಸ್ಥಿತಿ ಎಲ್ಲಿ ಬಂದು ಮುಟ್ಟಿದೆ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ತೀರಿ ಅನ್ನುವಂಥದ್ದನ್ನು ನಾನು ತಿಳ್ಕೊಂಡಿದ್ದೇನೆ. ಸಂಪೂರ್ಣವಾಗಿ ದಿವಾಳಿಯಾಗಿದೆ ಅನ್ನುವಂಥದ್ದನ್ನು ಮತ್ತೆ ಹೇಳಲಿಕ್ಕೆ ಬೇರೆ ವಿಷಯ ಇಲ್ಲ. ಒಂದು ನಾನು ನಗರಸಭೆ, ಇದು ಪುರಸಭೆ, ಪಟ್ಟಣ ಪಂಚಾಯತ್ಗೆ ಅವ್ರು ಏನಾದರೂ ಹಣ ಬಿಡುಗಡೆ ಮಾಡಿದಿದ್ರೆ ಹೇಳಿ ತೋರಿಸಿ ನೀವು ಎಲ್ಲಿ ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥದ್ದನ್ನು. 2 ವರ್ಷ ಆಯ್ತು ಇವತ್ತು ಎಲ್ಲೂ ಕೊಡ್ತಾ ಇಲ್ಲ. ನಗರೋತ್ಥಾನ ಇಲ್ಲ, ಯಾವ ಬೀದಿ ರಿಪೇರಿ ಕೊಡ್ತಾ ಇಲ್ಲ. ನಮ್ಗೆ ಕೊಟ್ಟಂತ ಕ್ಷೇತ್ರಾಭಿವೃದ್ಧಿ ನಿಧಿ ಏನಿದೆಯಲ್ಲ ಆ ಹಣ ತಂದು ಎಲ್ಲ ರಸ್ತೆ ರಿಪೇರಿ ಮಾಡಿದ್ದೇವೆ. ಹಿಂದೆ ನಮ್ಮ ಸರ್ಕಾರ ಇದ್ದಾವಾಗ ನಗರೋತ್ಥಾನಕ್ಕೆ ಕೊಟ್ಟಂತ 5 ಕೋಟಿ ಹೊನ್ನಾವರಕ್ಕೆ, 10 ಕೋಟಿ ಕುಮಟಾಕ್ಕೆ ಕೊಟ್ಟಂತ ಆ ಯೋಜನೆ ಬಾಕಿ ಇತ್ತು. ಆ ಯೋಜನೆ ಕಾಮಗಾರಿಯನ್ನು ನಾವು ಮಾಡಿಸ್ತಾ ಇದ್ದೇವೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ ಹಿಂದೂಗಳ ಮೇಲೆ ಅಪಚಾರವಾಗುತ್ತಿದೆ ಎಂದು ಆಪಾದಿಸಿದರು. ಮಂಗಳೂರಿನಲ್ಲಿ ನಡೆದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯನ್ನು ಖಂಡಿಸಿದರು. ಎಂಜಿ ಭಟ್ ಕೂಚಳ್ಳಿ ಮಾತನಾಡಿ, ಹಿಂದೂ ಸಮಾಜದ ಭಾವನೆಗಳಿಗೆ ಧಕ್ಕೆ ತರುವುದರ ವಿರುದ್ಧ ಜಾಗೃತವಾಗಬೇಕು ಎಂದರು. ಕೇಂದ್ರ ಸರ್ಕಾರ ಪಾಕಿಸ್ತಾನವಷ್ಟೇ ಅಲ್ಲದೆ ಬಾಂಗ್ಲಾದಿಂದ ಬಂದಿರುವ ಮುಸ್ಲಿಮರನ್ನು ಹೊರಗೆ ಕಳುಹಿಸಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದರು.
ವಿಚಾರ ಅಂತಂದ್ರೆ, ಸಿಇಟಿ ಪರೀಕ್ಷೆಗಳಲ್ಲಿ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಿವಿಯೋಲೆ, ಕೈಬಳೆ, ಮೂಗುತಿ, ಮಾಂಗಲ್ಯ ಹಾಗೂ ಜನವಾರಗಳನ್ನು ತೆಗೆಸಿದಂಥದ್ದು ಬಹಳ ಸದ್ದಾಗ್ತಾ ಇದೆ. ಇವೆಲ್ಲ ನಮ್ಮ ಹಿಂದೂ ಸಂಪ್ರದಾಯದ ಸಂಕೇತಗಳು. ನಾವು ಅತ್ಯಂತ ಭಾವನೆಗಳಿಂದ ಪೂಜಿಸುವಂತಹ ನಮ್ಮ ಸಂಪ್ರದಾಯದ ಸಂಕೇತಗಳು. ಇವುಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಪರ್ಪಸ್ಲಿ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನಮ್ಮ ಧರ್ಮದ ಸಂಪ್ರದಾಯಗಳನ್ನು ಒಡೆಯುವುದರ ಮೂಲಕ, ಅದರ ಮೇಲೆ ದೌರ್ಜನ್ಯ ಮಾಡೋದರ ಮೂಲಕ ನಮ್ಮ ಧರ್ಮವನ್ನು ನಿಧಾನಕ್ಕೆ ಕಳಹೀನ ಮಾಡ್ತಾ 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 ನಮ್ಮ ಧರ್ಮವನ್ನು ಒಡಿಬಿಕೊಳ್ಳುವಂಥದ್ದು ಹುನ್ನಾರ ಇದು. ಇದು ಕೇವಲ ಇಷ್ಟಕ್ಕೆ ಸೀಮಿತ ಆಗೋದಿಲ್ಲ. ಇಡೀ ದೇಶದಲ್ಲಿ ನೋಡ್ರಿ, ಮೊನ್ನೆ ಕಾಶ್ಮೀರದಲ್ಲಿ ಪಹಲ್ಗಾಮ್ ಹತ್ಯಾಕಾಂಡ ನಡೀತು. ಅಲ್ಲಿ ಮಾಡಿದವರು ಏನು ಕೇಳಿದ್ರೆ, ಉಗ್ರವಾದಿಗಳು ಬಂದು ನೀವು ಹಿಂದೂನ ಮುಸ್ಲಿಮ ಕೇಳಿದ್ರು, ಕಲ್ಮ ಹೇಳಲಿಕ್ಕೆ ಕೇಳಿದ್ರು. ಅದಾದ್ಮೇಲೆ ಡೌಟ್ ಬಂದ್ರೆ ಅವ್ರ ಬಟ್ಟೆಯನ್ನು ಬಿಚ್ಚಿ ನೋಡಿ ಇವ್ರು ಹಿಂದೂನ ಮುಸ್ಲಿಂ ನೋಡಿ ಕನ್ಫರ್ಮ್ ಮಾಡಿ ಗುಂಡು ಹೊಡೆದ್ರು. ಇವೆಲ್ಲ ರಾಕ್ಷಸತನದ ಪರಮಾವಧಿ. ಇದಕ್ಕೆ ಕೇಂದ್ರ ಸರ್ಕಾರ ಸೂಕ್ತವಾದ ಕ್ರಮ ಕೈಗೊಳ್ತಾ ಇದೆ, ಕೈಗೊಳ್ಳಬೇಕು, ಆಗಬೇಕು. ಉಗ್ರವಾದ ಸಂಪೂರ್ಣ ಹತ್ಯೆ ಆಗಬೇಕು, ಸಂಪೂರ್ಣ ನಾಶ ಆಗಬೇಕು. ಈ ನಿನ್ನೆ ನೋಡಿದಾಗ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಅವರನ್ನು ಹತ್ಯೆ ಮಾಡಿದ್ರು.
ಇವತ್ತು ನೋಡಿದ್ರೆ ರೌಡಿ ಶೀಟರ್ ಅಂತ ಒಂದು ಹೆಸರು ಬರ್ತಾ ಇದೆ. ಯಾಕೆ ರೌಡಿ ಶೀಟರ್ ಆಗ್ತಾರೆ? ಯಾಕಂದ್ರೆ ಹಿಂದೂ ಪರ ಹೋರಾಟ ಮಾಡಿದ್ಕೊಳ್ಳಿ ಕೇಸ್ ಹಾಕ್ತೀರಿ ಕಾಂಗ್ರೆಸ್ನವರು. ಕೇಸ್ ಹಾಕಿದ್ರೆ ನಾಲ್ಕು ಕೇಸ್ ಹಾಕೊಳ್ಳಿ ರೌಡಿ ಶೀಟರ್ ಜಾಗ ಸೇರಿಸ್ಬಿಡ್ತೀರಿ ನೀವು. ಹಾಗಾದ್ರೆ ಹಿಂದೂ ಶೀಟರ್ಗೂ ಹಿಂದೂ ಹೋರಾಟಗಾರರಿಗೂ ರೌಡಿಸಮ್ ಮಾಡ್ಕೊಂಡು ನಾಲ್ಕೈದು ಕೇಸ್ ಹಾಕೊಂಡು ಎರಡು ಒಂದೇನಾ? ಇಲ್ಲ. ಒಂದು ಧರ್ಮದ ಪರವಾಗಿ ಹೋರಾಟ ಮಾಡಿದ್ದು ಅದು ಶ್ರೇಷ್ಠವಾದಂತಹ ಕೆಲಸ ಅದು. ಅಂಥವ್ರನ್ನು ನೀವು ರೌಡಿ ಶೀಟರ್ ಅಂತ ಹೇಳಿ ಪೇಪರಲ್ಲಿ ಬಿಂಬಿಸ್ತೀರಿ, ಮಾಧ್ಯಮಗಳಲ್ಲಿ ಬಿಂಬಿಸ್ತೀರಿ ಅಂತ ಹೇಳಿದ್ರೆ ಎಂತ ನೀಚ ಕೃತ್ಯ ಮಾಡ್ತಾ ಇದ್ದೀರಿ ಅಂತ. ಹಾಗಾಗಿ ಇವತ್ತು ನಾವು ಇಡೀ ಹೊನ್ನಾವರದ ಹಿಂದೂ ಸಮಾಜದ ವತಿಯಿಂದ ಈ ಒಂದು ಮೂರು ವಿಷಯಗಳ ಮೇಲೆ, ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮ್ಮ ಭಾರತೀಯ ಸಂಪ್ರದಾಯವನ್ನ ಅಂದ್ರೆ ಈ ಕೈಬಳೆ ಕೈ ಕಿವಿಯಲ್ಲಿ ತೆಗೆಸುವುದ್ರ ವಿರುದ್ಧ, ಜನವಾರ ತೆಗೆಸುವುದ್ರ ವಿರುದ್ಧ, ಇನ್ನೊಂದು ಕಾಶ್ಮೀರದಲ್ಲಿ ನಡೆದಂಥ ಹತ್ಯಾಕಾಂಡದ ವಿರುದ್ಧ ಹಾಗೂ ಸುಹಾಸ್ ಶೆಟ್ಟಿಯ ಒಂದು ಭೀಕರ ಹತ್ಯೆಯ ವಿರುದ್ಧ ಕೂಡ ನಾವು ಇವತ್ತು ಹಿಂದೂ ಸಮಾಜವು ಸೇರಿದ್ವು, ಅದರ ವಿರೋಧ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಇರ್ಬೋದು ಅಥವಾ ಯಾರೂ ಇರ್ಬೋದು, ಇದರ ಒಂದು ಉಗ್ರವಾದವನ್ನ ಪೋಷಿಸುವಂತಹ ಪಕ್ಷಗಳು ನಮ್ಮ ಭಾರತದಲ್ಲಿ ಬಹಳ ಇದೆ. ಕಮ್ಯುನಿಸ್ಟ್ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಇದಾವೆ. ಈ ಒಂದು ಕೆಲಸವನ್ನು ಬಿಡಬೇಕು, ಮುಂದಿನ ದಿನಗಳಲ್ಲಿ ಬಿಡಬೇಕು ಮತ್ತು ಉಗ್ರವಾದಕ್ಕೆ ನೆರವು ಕೊಡೋದನ್ನು ಬಂದ್ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಪಾಕಿಸ್ತಾನದ ವಿರುದ್ಧ ನಮ್ಮ ದೇಶದ ಯುದ್ಧ ಆಗುವಂತ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಹಾಗಾಗಿ ಉಗ್ರವಾದಕ್ಕೆ ಮೂಲ ಕಾರಣನೇ ಪಾಕಿಸ್ತಾನ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಪಾಕಿಸ್ತಾನಕ್ಕೆ ಸರಿಯಾದ ಒಂದು ಶಾಸ್ತಿ ಆದ್ರೆ ಉಗ್ರವಾದ ಅಂತ್ಯ ಆಗ್ತದೆ. ನಾವು ನಿನ್ನೆ ಅಷ್ಟೇ ಕೆಲವರ ಹೇಳಿಕೆಯನ್ನ ನೋಡಿರ್ಬೋದು, ಕೆಲವು ಮುಸ್ಲಿಂ ಪ್ರಮುಖರ ಹೇಳಿಕೆಗಳು. ಯಾಕಂದ್ರೆ ಈ ಹಿಂದೆ 15 ನಿಮಿಷ ಕೊಟ್ಟರೆ ಇಡೀ ಭಾರತದಲ್ಲಿರುವಂಥ ಹಿಂದೂಗಳ ನಾಶ ಮಾಡ್ತೇವೆ ಅಂತ ಹೇಳುವವರ ಬಾಯಲ್ಲಿ ಪಾಕಿಸ್ತಾನಕ್ಕೆ ಬುದ್ಧಿ ಇಲ್ಲ ಹೇಳುವಂತ ಮಾತು ಬರ್ತಾ ಇದೆ ಅಲ್ವಾ? ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳನ್ನು ಕಾಣಲಿಕ್ಕಿದ್ದೇವೆ. ಹಿಂದೂ ಧರ್ಮ ಗಟ್ಟಿಯಾಗಬೇಕು, ನಮ್ಮ ಭಾರತ ರಾಷ್ಟ್ರ ಹಿಂದೂ ರಾಷ್ಟ್ರ ಆಗಬೇಕು ಅನ್ನುವಂಥ ಕನಸು ನಮ್ಮೆಲ್ಲರಿಗೂ. ಎಲ್ಲರಿಗೂ ಧನ್ಯವಾದ.
ಬಿಜೆಪಿ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಶಿವಾನಂದ್ ಹೆಗಡೆ ಕಡತೋಕ, ಕೇಶವ್ ನಾಯ್ಕ್ ಬಳಕೂರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶ್ರೀಕಲಾ ಶಾಸ್ತ್ರಿ ಹೊನ್ನಾವರ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್, ಮುಖಂಡರಾದ ಶಿವರಾಜ್ ಮೇಸ್ತಾ, ಮಹೇಶ್ ಮೇಸ್ತಾ, ಎಂಎಸ್ ಹೆಗಡೆ ಕಣ್ಣಿಮನೆ, ಎಚ್ಆರ್ ಗಣೇಶ್, ನಾರಾಯಣ್ ಹೆಗಡೆ, ಅಜಿತ್ ನಾಯ್ಕ್, ಗಣಪತಿ ನಾಯ್ಕ್ ಬಿಟಿ, ಗಣಪತಿ ಗೌಡ ಚಿತ್ತಾರ್, ಮಾರುತಿ ನಾಯ್ಕ್, ಶ್ರೀಕಾಂತ್ ಮೊಗೇರ್, ಉಮೇಶ್ ಮೇಸ್ತಾ, ಗೋವಿಂದ್ ಗೌಡ, ಕೃಷ್ಣ ಜೋಶಿ, ರತ್ನಾಕರ್ ನಾಯ್ಕ್ ಮತ್ತಿತರರು ಭಾಗವಹಿಸಿದ್ದರು.